ಹಾಯ್ ಫ್ರೆಂಡ್ಸ್, ನಮಸ್ತೆ. ಮತ್ತೊಮ್ಮೆ ನಿಮ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸುಮಾರು ನಾವು ವಾಟ್ಸ್ಯಾಪು, ಫೇಸ್ಬುಕ್ಕು ಎಲ್ಲ ಕಡೆ ವೀಡಿಯೋಸ್ ನೋಡ್ತಾ ಇರ್ತೀವಿ, ಶಾರ್ಟ್ಸು ಮತ್ತು ಬೇರೆ ಬೇರೆ ಸಾಂಗ್ಸ್ ಎಲ್ಲ ಕೇಳ್ತಾ ಇರ್ತೀವಿ. ಸೊ ಆ ರೀತಿ ಸಾಂಗ್ಸ್ನ ಅಥವಾ ಶಾರ್ಟ್ ವೀಡಿಯೋಗಳ್ನ ಮತ್ತು ಬೇರೆ ಬೇರೆ ವೀಡಿಯೋಗಳ್ನ ಏನಾದರೂ ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಮೊಬೈಲಲ್ಲಿ ಅದನ್ನು ಹೇಗೆ ಡೌನ್ಲೋಡ್ ಮಾಡೋದು, ಯಾವ ಆ್ಯಪ್ನ ಬಳಸಿದ್ರೆ ಈಸಿ ಇದೆ, ಆ ಅದ್ರ ಬಗ್ಗೆ ನಾನಿವತ್ತು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಿದ್ದರೆ ಬನ್ನಿ, ತಡ ಯಾಕೆ? ಮೊದಲನೇದಾಗಿ ಹೇಳ್ಬೇಕಂತಂದರೆ ಇದು ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗಲ್ಲ. Okay, so don't worry, minimise ಮಾಡಿ. ಮಿನಿಮೈಸ್ ಮಾಡಿದ್ದಾದಮೇಲೆ ನೀವು ಸೀದಾ ಎಲ್ಲಿಗೆ ಹೋಗ್ತೀರಾ ಗೊತ್ತಾ? ಗೂಗಲ್ ಕ್ರೋಮ್ಗೆ ಹೋಗಿ. ಓಕೆ, ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ನೀವು ವಿಡ್ಮೇಟ್ ಅಂತ ಹೇಳಿ ಸರ್ಚ್ ಮಾಡಿ. V I D M A T E A P K ಅಂತ ಹೇಳಿ ಸರ್ಚ್ ಮಾಡಿ. ಸೊ ಆಗ ನಿಮಗೆ ಮೊದಲನೇದಾಗಿ ವಿಡ್ಮೇಟ್ ಡಾಟ್ ಕಾಮ್ ಅಂತೇಳಿ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒಂದು ಸಲ ನೀವು ವಿಡ್ಮೇಟ್ ಡಾಟ್ ಕಾಮ್ಗೆ ಹೋಗಿ ಕ್ಲಿಕ್ ಮಾಡಿದ್ದಾದಮೇಲೆ ನಿಮಗೆ ನೆಕ್ಸ್ಟು ಆ ಆ್ಯಪ್ ಬಗ್ಗೆ ಅಂದರೆ ಏನು, ಹೇಗೆ ಯೂಸ್ ಮಾಡೋದು ಅಂತೇಳಿ ನಾನು ನೆಕ್ಸ್ಟು ನಿಮಗೆ ತೋರಿಸ್ಕೊಡ್ತೀನಿ. ಅದಾದಮೇಲೆ ಇನ್ನೂ ಕೆಳಗಡೆ ಆಪ್ಷನ್ಸ್ ಎಲ್ಲ ಇದೆ, up to down dot com, Vidmate app dot com, ಇನ್ನೂ ಏನೇನೋ ಬೇರೆ ಬೇರೆ ಎಲ್ಲ ಒಂದು ಲಿಂಕ್ಸ್ ಇದ್ದಾವೆ. ಆದರೆ ನಾವು ಮೊದಲನೇದನ್ನೇ ಚೂಸ್ ಮಾಡೋಣ. ಓಕೆ, ತುಂಬ ಸ್ವಲ್ಪ ಇಂಟರ್ನೆಟ್ ಸ್ಲೋ ಇರೋದರಿಂದ. ಓಕೆ, ಈಗ ನೀವು ನೋಡ್ಬೋದು ಇದು A P K file download ಬಗ್ಗೆ ಕೇಳ್ತಾ ಇದೆ, ಎಲ್ಲಿ ಡೌನ್ಲೋಡ್ ಮಾಡೋಣ ಅಂತೇಳಿ. ನಾನಿಲ್ಲಿ ಆಪ್ಷನ್ನು ನಂದು ಎಸ್ ಡಿ ಕಾರ್ಡ್ ಅಥವಾ ಡೌನ್ಲೋಡ್ಸ್ ಅಂತ ಇದೆ, ಎಸ್ ಡಿ ಕಾರ್ಡಿಗೆ ಕೊಡ್ತಾ ಇದ್ದೀನಿ. ಓಕೆ, ಡೌನ್ಲೋಡ್ ಅಂತೇಳಿ ಕೊಡ್ತೀನಿ. ನೆಕ್ಸ್ಟ್ ಇದು ಕೇಳುತ್ತೆ, ಫೈಲ್ ಮೈಟ್ ಬಿ ಹಾರ್ಮ್ಫುಲ್ ಅಂತ ಹೇಳಿ ಹೇಳಿದೆ. ಯಾಕೆಂದರೆ ಇದು ಗೂಗಲ್ ಪ್ಲೇ ಸ್ಟೋರಿಂದ ನಾವು ಹೊರಗಡೆಯಿಂದ ಡೌನ್ಲೋಡ್ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಡೌನ್ಲೋಡ್ ಎನಿವೇ ಅಂತ ಹೇಳಿ ಕೊಡ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಬಂತು ಫೈನ್ ಡೌನ್ಲೋಡೆಡ್ ಅಂತ. ಇದನ್ನು ನಾನೀಗ ಓಪನ್ ಮಾಡ್ತೇನೆ, ಇನ್ಸ್ಟಾಲ್ ಅಂತ ಹೇಳಿ ಕ್ಲಿಕ್ ಮಾಡ್ತೇನೆ. ಇನ್ಸ್ಟಾಲಿಂಗ್ ಅಂತ ಹೇಳಿ ಬರ್ತಾ ಇದೆ. ಸ್ನೇಹಿತರೆ, ನಾವು ಈ ವಿಡ್ಮೇಟ್ ಆ್ಯಪಲ್ಲಿ ಇದೊಂದು ಸೋಷಿಯಲ್ ನೆಟ್ವರ್ಕಿಂಗ್ ಥರನೂ ಇದೆ, ಮತ್ತು ಒಳಗಡೆ ಹೋದ್ಮೇಲೆ ನಮಗೆ ವೀಡಿಯೋಸ್ ನೋಡ್ಬೋದು, ಮತ್ತು ನಾವು ವಾಟ್ಸ್ಯಾಪು, ಫೇಸ್ಬುಕ್ಕು ಆ ಥರದ್ದೆಲ್ಲ ನೋಡ್ಬೋದು. ಓಕೆ, ಈಗ ಆ್ಯಪ್ ಇನ್ಸ್ಟಾಲ್ ಆಗಿದೆ. ಇದನ್ನು ನಾನು ಈಗ ಓಪನ್ ಮಾಡ್ತೇನೆ.
ಓಕೆ, ನೀವೇನಾದರೂ ಬೇರೆ ಬೇರೆ ವೀಡಿಯೋಸ್ ಮಾಡ್ತಾ ಇರ್ತೀರಾ, ಸೊ ಆ ಒಂದು ಟೈಮಲ್ಲಿ ನಿಮಗೆ ಸಣ್ಣ ಸಣ್ಣದಾದಂತಹ ಮ್ಯೂಸಿಕ್ಸ್ನ ಆ್ಯಡ್ ಮಾಡಬೇಕಾಗಿರುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆ್ಯಡ್ ಮಾಡಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ನೀವು ಆ ಮ್ಯೂಸಿಕ್ಸ್ನ ಡೌನ್ಲೋಡ್ ಮಾಡಲಿಕ್ಕೆ ಈ ವಿಡ್ಮೇಟ್ ಆ್ಯಪು ತುಂಬ ಸಹಾಯ ಅಂತಲೇ ನಾನು ಹೇಳ್ಬೋದು. ನಿಮ್ಗೆ ಗೊತ್ತಿರುತ್ತೆ, ಈಗ ವಾಟ್ಸಪ್ಪಲ್ಲಿ ಕೆಲವರೆಲ್ಲ ಸ್ಟೇಟಸ್ ಡೌನ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಆ ಟೈಮಲ್ಲೂ ಕೂಡ ನಾವು ಆ ಥರ ಸೇ ಸ್ಟೇಟಸ್ನ ಕೂಡ ಡೌನ್ಲೋಡ್ ಮಾಡಲಿಕ್ಕೆ ಈ ಆ್ಯಪ್ನ ನಾವು ಬಳಸ್ಬೋದು. ಹಾಗಿದ್ದರೆ ಬನ್ನಿ ನೋಡಿ, ಇಲ್ಲಿ ಸುಮಾರು ಲ್ಯಾಂಗ್ವೇಜಸ್ ಇದೆ, ಹಿಂದಿ, ಇಂಗ್ಲೀಷ್, ಮರಾಠಿ, ತೆಲುಗು, ತಮಿಳು, ಬಾಂಗ್ಲಾ ಎಲ್ಲ. ಸೊ ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದನ್ನು ಚೂಸ್ ಮಾಡಿ. ಓಕೆ, ಚೂಸ್ ಮಾಡಿದಾದಮೇಲೆ ಇಲ್ಲಿ ಅಲೋ ಅಂತ ಇದೆಯಲ್ಲ, ಅಲೋ ಕೊಡಿ. ಓಕೆ, ಸೊ ಇದೊಂಥರ ಬ್ರೌಸರು ಇದೆ, ವಾಟ್ಸಪ್ ಇದೆ, ಇನ್ಸ್ಟಾಗ್ರಾಮ್ ಅದ, ಯೂಟ್ಯೂಬ್ ಅದ, ವೀಡಿಯೋ ಗೇಮ್ ಅದ, ಅಂಥದ್ದೆಲ್ಲ ಇದೆ. ಓಕೆ, ಸ್ಕಿಪ್ ಅಂತ ಕೊಡ್ತಾನೆ ನೋಡಿ. ಸುಮಾರು ಇವಾಗ ಇದೆಲ್ಲ ಆಡಿಯೋ ಇದೆ. ಈಗ ಉದಾಹರಣೆಗೆ ಇದೊಂದು ರಿಂಗ್ ಟೋನ್ ಡೌನ್ಲೋಡ್ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ಇದರಲ್ಲಿ ತೋರಿಸ್ತೇನೆ. ಈಗ ಫಾರ್ ಎಕ್ಸಾಂಪಲ್ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಹ್ಞೂ ಇಲ್ಲಿ ನಿಮಗೆ ಅಲ್ಲಿ ಆಪ್ಷನ್ಸ್ ಕೊಡ್ತಾ ಇದೆಯಲ್ಲ, ಇಲ್ಲಿ ಈ ಡೌನ್ಲೋಡ್ ಸಿಂಬಲ್ ಬರುತ್ತೆ ನೋಡಿ. ಇವಾಗ ಈ ಡೌನ್ಲೋಡ್ ಸಿಂಬಲ್ ಅಂತ ಬರ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ನಿಮಗೆ ಸ್ನೇಹಿತರ ಮ್ಯೂಸಿಕ್ ಬೇರೆ ಬೇರೆ ಕೆ ಬಿಯಲ್ಲಿ ಮತ್ತು ವೀಡಿಯೋ ಬೇರೆ ಬೇರೆ ಫಾರ್ಮೆಟಲ್ಲಿದೆ. ಸೊ ನಾನಿವಾಗ ಆಡಿಯೋ ಬಂದು ಡೌನ್ಲೋಡ್ ಮಾಡ್ತೇನೆ. ಆಡಿಯೋ ಟು ಫಾರ್ಟಿ ಕೆ ಕೊಟ್ಟಿದ್ದೆ, ಇಲ್ಲಿ ಡೌನ್ಲೋಡ್ ಆಯಿತು ಅಂತ ಬಂದಿದೆ. ಇದನ್ನು ಕ್ಲೋಸ್ ಮಾಡೋಣ. ಮತ್ತು ಇದೇ ಡೌನ್ಲೋಡ್ ಬಟನ್ ಒತ್ತಿ ನಮಗೇನಾದರೂ ವೀಡಿಯೋನೂ ಬೇಕಂತಂದರೆ ನಿಮಗೆ ಯಾವ ಫಾರ್ಮೆಟ್ ಬೇಕೋ, ಯಾವ ಸೈಜ್ ಬೇಕೋ, ಯಾವ ಪಿಕ್ಸೆಲ್ಸ್ ಬೇಕೋ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ ಮಾಡಿಕೊಡ್ಬೋದು. ಓಕೆ, ಸೊ ಈಗ ಎಲ್ಲಿರುತ್ತೆ ಹಾಗಾದರೆ ಇದು ಡೌನ್ಲೋಡ್ ಆಗಿದ್ದು ಅಂತಂದರೆ ಮೇನ್ ಸ್ಕ್ರೀನಿಗೆ ಬನ್ನಿ. ಈ ಸ್ಕ್ರೀನ್ನಲ್ಲಿ ನಿಮಗೆ ಮೈ ಫೈಲ್ಸ್ ಅಂತ ಹೇಳಿ ನಿಮ್ಮ ಫೋಲ್ಡರ್ ಇರುತ್ತೆ ಅಲ್ವಾ, ಅದರಲ್ಲಿ ಈಗ ಆಡಿಯೋಗೆ ಹೋದರೆ ನೋಡಿ ಡೌನ್ಲೋಡ್ ಆಗಿದೆ ನಮ್ಮ ಆಡಿಯೋ ಇಲ್ಲಿ ನ್ಯೂ ರಿಂಗ್ ಟೋನ್. ಸೊ ಇದು ಡೌನ್ಲೋಡ್ ಆಗಿದೆ. ಇನ್ನು ವೀಡಿಯೋ ಮಾಮೂಲಿ ನೀವು ವೀಡಿಯೋಸಲ್ಲಿ ಹೋದರೆ ನಿಮಗೆ ಡೌನ್ಲೋಡ್ ಆಪ್ಷನ್ಸಲ್ಲಿ ಇಲ್ಲಿ ಡೌನ್ಲೋಡ್ ಆಗಿದೆ ಅಂತೇಳಿ ಬರುತ್ತೆ. Okay, thank you.